ಬೆಂಗಳೂರಲ್ಲಿ ಇದ್ದೀರಾ?
ನಾವು ಮೂವತ್ತು ವರ್ಷ ಆಯ್ತು, ಮೂವತ್ತೆರಡು ಮೂವತ್ತೆರಡು
ಮೂವತ್ತು ವರ್ಷ ಆಯ್ತು. ಮೂವತ್ತೆರಡು ವರ್ಷದಿಂದ ನಿಮ್ಮ ಮನೆ ಸ್ಥಿತಿ ಹಿಂಗೆ ಇದೆಯಾ?
ಹ್ಮ್ ವರ್ಷ ವರ್ಷ
ವರ್ಷ ವರ್ಷ ಬರುತ್ತೆ. ಏನ್ ಮಾಡ್ತೀರಾ ಬಂದಾಗೆಲ್ಲ?
ಏನ್ ಬ- ನೀರ್ ಎತ್ತಿಬಿಟ್ಟು ಕ್ಲೀನ್ ಮಾಡ್ಬಿಟ್ಟು ಒಳಗಿರೋದು ಅಷ್ಟೇ, ಬೇರೆ ಏನು ಮಾಡಲ್ಲ.
ಅಷ್ಟೇ, ಬೇರೆ ಏನು ಆಪ್ಷನ್ ಇಲ್ಲ ನಮ್ಗೆ. ಈಗ ನಿನ್ನೆ ರಾತ್ರಿ ಎಷ್ಟು ಗಂಟೆಯಿಂದ ಮಳೆ ನೀರ್ ಬಂತು? ಏನೆಲ್ಲ ಪ್ರಾಬ್ಲಮ್ಸ್ ಆಯ್ತು ತಮ್ಗೆ?
ನಾವು ಮನೆ ಒಳಗೆ ನೀರ್ ಬಂತು ಏನ್ ಮಾಡಕ್ಕಲ್ಲ, ಸಾಮಾನು ಎತ್ತಿ ಮೇಲೆ ಇಟ್ಬಿಟ್ಟು ಆಚೆ ಬಂದಿದ್ದೀವಿ.
ಹ್ಮ್ ಓಕೆ.
ಏನ್ ಮಾಡೋದಮ್ಮ?
ಊಟ ಮಾಡಿದ್ರ, ನಿದ್ದೆ ಮಾಡಿದ್ರ?
ನಿದ್ದೆ ಎಲ್ಲ ಊಟ ಇಲ್ಲ ಏನಿಲ್ಲ. ಎದುರು ಮನೆ ಅವಮ್ಮ ಕೊಟ್ರು ನೀರು ರೊಟ್ಟಿ ಎಲ್ಲ,
ಕುಡ್ಕೊಂಡ್ ಕೂತಿದ್ದೀರಾ? ಓಕೆ.
ಏನ್ ಮಾಡಂಗಿಲ್ಲ.
ಈಗ ಪ್ರತಿ ವರ್ಷನೂ ಹಿಂಗೆ ಬರುತ್ತಲ್ವಾ? ಏನು ಅಲ್ಟರ್ನೇಟಿವ್ ಆಗಿ ಯಾರಿಗೂ ನೀವೇನು ಅಧಿಕಾರಿಗಳೇನು ಮಾಡ್ಕೊಟ್ಟಿಲ್ವಾ ನಿಮ್ಗೆ?
ಬಂದು ಕೇಳ್ಕೊಂಡು ಹೋಗ್ತಾರೆ ಅಂತಾರೆ, ಬಂತಾರೆ ಬರ್ತಾರೆ ಅಷ್ಟೇ, ಹೋಗ್ಬಿಡ್ತಾರೆ.
ಹ್ಮ್ ಹ್ಮ್
ಏನ್ ಮಾಡಂಗಿಲ್ಲ. ಯಾರು ಬಂದ್ರೆ ಮತ್ತೆ ಮಾಡೋದಿಲ್ಲ, ಏನು ಕೊಡೋದಿಲ್ಲ.
ಓಕೆ. ಈಗ ಊಟ ಮಾಡಿದ್ರ ಎದುರುಗಡೆ ಮನೆಯವ್ರು ಈಗ ಕೊಟ್ಟಿದ್ದಾರೆ, ಓಕೆ.
ಹೌದು, ಮತ್ತೆ ಯಾರು ಕೊಡ್ತಾರೆ?
ಇದೇ ರೀತಿಯಾಗಿ ಮತ್ತೆ ಮಳೆ ಬಂದ್ರೆ ದಿನಾ ಸಮಸ್ಯೆ ಆದ್ರೆ ಹೇಗೆ?
ಹೋಟೆಲ್ ತಗೊಂಡ್ ತಿನ್ಬೇಕು ನಾವು, ಬೇರೆ ಏನು ಮಾಡಕ್ಕಾಗುತ್ತೆ?
ಹ್ಮ್ ಜೀವನಕ್ಕೆ ಎಷ್ಟು ಹೊಡೆತ ಬೀಳುತ್ತಮ್ಮ ಹಿಂಗಾದ್ರೆ?
ಹಾ, ಜೀವನ ಮಾಡಕ್ ಏನ್ ಮಾಡಕ್ಕಾಗುತ್ತೆ? ಇವಾಗ ನೋಡಿ, ಇಬ್ರು ಚಿಕ್ಕ ಮಕ್ಳು ಇದ್ರು. ನಿನ್ನೆನೆ ಮಗಳು ಹೋದ್ರು ಮನೆಗೆ, ಅವ್ರ ಮನೆಗೆ ಅಂತ ಇದ್ರೆ ಎಷ್ಟು ನಮ್ಗೆ ಪ್ರಾಬ್ಲಮ್ ಆಗುತ್ತೆ.
ಹ್ಮ್
ಒಂದು ವರ್ಷ ಮಗು ಒಂದು, ಎರಡು ವರ್ಷ ಮಗು ಒಂದು.
ಓಕೆ, ಚಿಕ್ಕ ಚಿಕ್ಕ ಮಕ್ಕಳು.
ಹಾ, ನಿನ್ನೆ ಸಾಯಂಕಾಲನೇ ಮನೆಗೆ ಹೋದ್ರು. ಹೇಳಿದ್ರೆ ನಮ್ಮ ಏನು ಕಷ್ಟ ಪಡ್ತೀವಿ. ಹಾ, ಇದು ಗೌರ್ಮೆಂಟ್ ಏನೋ ಒಂದ್ ಮಾಡ್ಲೇಬೇಕಮ್ಮ.
ಓಕೆ, ಏನ್ ಕೇಳ್ಕೊತೀರಾ ಗೌರ್ಮೆಂಟ್?
ಹ್ಮ್ ಏನ್ ಮಾಡೋದು? ಡ್ರೈನೇಜ್ ಪ್ರಾಬ್ಲಮ್ ಮಾಡ್ಬೇಕು, ಕ್ಲೀನ್ ಮಾಡ್ಬೇಕು, ಆಳ ಮಾಡ್ಬೇಕು.
ಹ್ಮ್ ಹ್ಮ್
ಅದ್ ಅರ್ಧ ಪರ್ಧ ಬಿಟ್ಬಿಟ್ಟು ಹೋಗಿದ್ದಾರೆ ನೋಡಿ.
ಓಕೆ ಓಕೆ ಓಕೆ
ನೀರು ಹೋಗ್ಬೇಕು ತುಂಬಿಕೊಂಡು, ಅದೆಲ್ಲ ಹೋಗಲ್ಲ. ಅಲ್ಲಲ್ಲಿ ಕಸ ಎಲ್ಲ ಹಾಕಿ ತುಂಬಿಸೋಗ್ಬಿಡ್ತಾರೆ.
ಹ್ಮ್
ಅಲ್ಲಿ ರೋಡ್ ಕಟ್ ಮಾಡಿ ಅರ್ಧ ಅದೆಲ್ಲ ಹಾಕಿ ಬಿಟ್ಟು ಬಿಟ್ಟು ಹೋಗಿದ್ದಾರೆ.
ಹ್ಮ್
ಎಲ್ಲ ನಮ್ಗೆ ಕಷ್ಟನೇ.
ಓಕೆ. ಈಗ ಮಳೆಗಾಲ ಇದೆ, ನೀರಿನ ಸಮಸ್ಯೆ ಆಗ್ತಾ ಇದೆ. ಮಳೆಗಾಲ ಇಲ್ಲದಿರುವಂತ ಟೈಮಲ್ಲಿ ಏನೆಲ್ಲ ಸಮಸ್ಯೆಗಳಾಗ್ತವೆ?
ಮಳೆಗಾಲದಲ್ಲಿ ಏನ್ ಸಮಸ್ಯೆ ಇಲ್ಲ ಮೇಡಮ್. ಹಾ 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 ಏನಿಲ್ಲ,
ಏನಿಲ್ಲ, ಡ್ರೈನೇಜ್ ಏನ್ ಸಮಸ್ಯೆ ಇಲ್ಲ, ಆ, ಕಾವೇರಿ ನೀರಿನ ಸಮಸ್ಯೆ ಅದೇನಿಲ್ವಾ?
ಅದೆಲ್ಲ ಏನಿಲ್ಲ.